ನಮ್ಮ ಶ್ರದ್ಧೆ ಭಕ್ತಿ ಅನೇಕ ಕಾವಿ ಧ್ವಜಗಳು ಬೇರೆ ಬೇರೆದ ಆಕಾರದಲ್ಲಿರ್ಬೋದು, ಮಧ್ಯದಲ್ಲಿ ಲಾಂಛನ ಬೇರೆ ಬೇರೆ ಆಗಿರ್ಬೋದು. ಆದರೂ ಕೂಡ ಧ್ಯೇಯ ಮತ್ತು ಉದ್ದೇಶ ಒಂದೇ ಇದೆ ಅನ್ನುವಂಥದ್ದನ್ನ ನಾವು ಯಾರು ಮರಿಬಾರ್ದು ಅನ್ನುವಂಥದ್ದನ್ನ ನನ್ನ ವಿನಂತಿ. ಮನುಷ್ಯ ಮತ್ತು ಸಮಾಜದಲ್ಲಿ ಸಮಾಜಕ್ಕೆ ದಾರಿಯನ್ನು ತೋರಿಸುವಂಥವ್ರು ನಾವು ಎಂದೂ ಖಂಡ ಖಂಡವಾಗಿ ನೋಡಬಾರದು. ಅಖಂಡವಾಗಿ ನೋಡಿದಾಗ ಮಾತ್ರ ಮಾನವ ಕುಲಕ್ಕೆ ಒಳ್ಳೆಯದಾಗಲಿಕ್ಕೆ ಸಾಧ್ಯವಾಗ್ತದೆ. ಜಗತ್ತಿನಲ್ಲಿ ಯಾವುದೇ ದೇಶದಲ್ಲಿ ಯಾವುದೇ ಫಿಲಾಸಫರ್ ಆಗಿರಲಿ, ಎಲ್ಲರೂ ಒಂದೇ ಹೇಳಿದ್ದು ಪ್ರೀತಿ, ಪ್ರೇಮ, ಸಹನೆ, ಸಹಬಾಳ್ವತೆ. ನಾನು ಬದುಕಬೇಕು, ಮತ್ತೊಬ್ಬರನ್ನ ಬದುಕಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ಬೇಕು. ಸ್ವಾವಲಂಬದ ಮತ್ತು ಸ್ವಾಭಿಮಾನದ ಬದುಕನ್ನಾಗಬೇಕು. ಬೇಡುವಂತ ಮನಸ್ಥಿತಿಯಿಂದ ಹೊರಬಂದು ಕೊಡುವಂತ ಮನಸ್ಥಿತಿ ಇರಬೇಕು.
ಇನ್ನು ಎಷ್ಟು ಜನ ಅದಾರ ಮಾತಾಡೋರು?
ಲಾಸ್ಟ್ ಆಯ್ತು, ಮುಗೀತು.
ಹಾಂ, ಸತ್ಯಕ್ಕೆ ಮಾತಾಜಿ
ಅಂದಾಗ ಸುಂದರ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯವಾಗ್ತದೆ,
ಅವರಿಬ್ಬರೇ.
ಎಲ್ಲಾರು ಮನೆಗೆ ಹೊಂಟ್ರ ಪಾಪ ಹುಡುಗರು ಕರ್ಕೊಂಡು.
ಹ್ಮ್ ಹೋಗ್ತಾರ.
ಸ್ವಸ್ಥ ಸಮಾಜವಾಗ್ಲಿಕ್ಕೆ ಸಾಧ್ಯವಾಗ್ತದೆ.
ನಾಗಭೂಷಣ್ ಅವ್ರಿಗೆ ಹೇಳ್ರಿ, ಕಿವ್ಯಾಗ ಹೇಳ್ಬಾರ.
ಸಮಾಜದಲ್ಲಿ ಯಾರು ದರಿದ್ರರಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾನು ಒಬ್ಬನೇ ಎಲ್ಲರ ಎಲ್ಲರಿಗಿಂತ ಜಾಸ್ತಿ ಸಂಪತ್ತು ಭರಿತನಾಗಿ ನನ್ನ ಸುತ್ತಮುತ್ತಲಿನ ದರಿದ್ರಿದ್ರೆ ನಿಮ್ಮ ಸಂಪತ್ತು ಭರಿತಕ್ಕೆ ಯಾವ ಮೌಲ್ಯ ಇದೆ? ಯಾವ ಮೌಲ್ಯವೂ ಇಲ್ಲ. ಎಲ್ಲರ ಮುಖದ ಮೇಲೆ ಆನಂದ.